ಹಲೋ, ಏನಂದ್ರೆ ಎಲ್ಲಿದ್ದೀರಾ?
ಹಾ, ನಿಮ್ಮ ಅವ್ವನ್ ಕ್ವಾಣೆಗೆ.
ಏನಂದ್ರೆ ಅಲ್ಲೇನ್ ಮಾಡ್ತಾ ಇದ್ದೀರಾ?
ಕದ ಹಾಕಂತಿದ್ದೆ.
ಏನೂ ಇಲ್ಲ, ಬರ್ತಾ 2 ಕೆಜಿ ಕ್ವಾಣನ್ ಬೆಣ್ಣೆ ತರ್ತೀಯೇನೋ ಅಂತ.
ಹಾ, ಕ್ವಾಣಂತು.
ಏನಂದ್ರೆ ಅದಲ್ಲ, ಕೋಣನ್ ಬೆಣ್ಣೆ.
ಹಾ, ಅದೆಲ್ಲಿ ಸಿಗುತ್ತೆ?
ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಹಲೋ.
ಹಲೋ.
ನಾನು ಯಾರಿಗೆ ಫೋನ್ ಮಾಡಿದ್ದೀನಿ?
ನಾನು ಗಾಂಧೀಜಿ.
ನಾನು ನಿಮಗೆ ಕಾಲ್ ಮಾಡಬೇಕು ಅಂತಿದ್ದೆ, ನಿಮಗೆ ಕಾಲ್ ಬಂತಾ?
ಯಾಕೆ ಮಗು ಫೋನ್ ಮಾಡಿದ್ದು?
ತಾತ, ಎಲ್ಲಿದೆಯಾ?
ಸ್ವರ್ಗದಲ್ಲಿದ್ದೀನಿ.
ಹೌದಾ, ಅದೆಲ್ಲಿ ಬರುತ್ತೆ?
ಅದು ಎಲ್ಗೂ ಬರಲ್ಲ, ನಾವೇ ಹೋಗ್ಬೇಕು.
ಹೌದಾ ತಾತ?
ಹೌದು, ಏನ್ ಮಗು ಫೋನ್ ಮಾಡಿದ್ದು?
ಅದೇ ತಾತ, ಆಗಸ್ಟ್ 15ಕ್ಕೆ ಫ್ಲಾಗ್ ಆರ್ಸಕ್ ಬರ್ಬೇಕಾಗಿತ್ತು.
ನಾನ್ ಕೊಡ್ಸಿರೋ ಸ್ವತಂತ್ರಕ್ಕೆ ನಾನೇ ಫ್ಲಾಗ್ ಹಾರಿಸ್ಬೇಕಾ?
ಹೌದು ತಾತ.
ಸರಿ, ಬರ್ತೀನಿ. ಏನ್ ಸ್ಪೆಷಲ್ಲು?
ಏನ್ ಸ್ಪೆಷಲ್ ಅಂದ್ರೆ ಫ್ಲಾಗ್ ಆರ್ಸೋದೇ ಸ್ಪೆಷಲ್ಲು. ಅದು ಬಿಟ್ರೆ 10 ರೂಪಾಯಿ ಪಾರ್ಲೆಜಿ ಬಿಸ್ಕೆಟ್ ಅಷ್ಟೇ.
ಸ್ವತಂತ್ರ ತಂದ್ಕೊಟ್ಟು 79 ವರ್ಷ ಆಗೈತೆ. ನಮ್ ದೇಶ ಚೂರು ಬದಲಾಗಿಲ್ವಲ್ಲೋ, ನಿನ್ಗೆ ಬೇಕಿತ್ತು ಸ್ವತಂತ್ರ.
ಸ್ವತಂತ್ರ ಕೊಡ್ಸು ಅಂತ ನಾನೇನ್ ಕೇಳಿದ್ನ?
ಹಲೋ. ಅಲ್ಲ ಮಿಸ್ಟರ್ ಸೂರ್ಯ. ಹೇಳೋ ಕರಿಯ. ಏ, ಜಾಸ್ತಿ ಮಾತಾಡಬೇಡ ನೀನು. ಎಲ್ಲಿದ್ಯಾ? I am in the center of the cloud and the ಮೋಡ, in the under of the atmosphere, ozone layer. ಅದೆಲ್ಲಿ ಬರ್ತದು? ದುಬೈ, ಅಮೆರಿಕನಾ? ಈ ಅದೆಲ್ಲ ನಿಂಗೆ ಅರ್ಥ ಆಗಲ್ಲ. ಫೋನ್ ಮಾಡಿದ ಏನ್ ವಿಷಯ ಹೇಳು. ಏ, ಇದೊಂಚೂರು ಬೆಂಗಳೂರು ಕಡೆ ಬಾ ಬೇಗ. ಏಕೆ? ಏ, ಮೊನ್ನೆ ಒಗ್ದಿದ್ ಚಡ್ಡಿ ನಂದು ಒಣಗಾಕ್ದಾಗ ಹೆಂಗೈತೆ, ಇವಾಗ್ಲೂ ಹಂಗೆ ಐತೆ. ನಿನ್ ಕಿತ್ತೋಗಿರೋ ಕಾಚ ಒಣಗ್ಸಕ್ಕೆ ನಾನ್ ಸಮ್ಮರ್ ಹಾಲಿಡೇಸ್ ಬಿಟ್ಬಿಟ್ಟು ಬೆಂಗಳೂರಿಗೆ ಬರ್ಬೇಕಾ? ನೀನ್ ಸಮ್ಮರ್ ಹಾಲಿಡೇಸ್ ಅಲ್ಲಿ ಇದ್ಯಾ? Yes bro. Summer holidays March April ಅಲ್ಲಿ ತಾನೇ ಬರೋದು. ಅವಾಗ ನಿಮ್ಗೆ ಬ್ರೋ, ಇವಾಗ ನನ್ಗೆ. ಅದ್ ಸರಿ, ಏನ್ ಮಾಡ್ತೀಯಾ ಸಮ್ಮರ್ ಹಾಲಿಡೇಸ್ ಅಲ್ಲಿ? ನಿದ್ದೆ ಮಾಡ್ತಾ ಇದೀನಿ ಬ್ರೋ. ಸಮ್ಮರ್ ಹಾಲಿಡೇಸ್ ಇಲ್ದೇ ಇರ್ಬೇಕಾದ್ರೆ ಏನ್ ಮಾಡ್ತೀಯಾ? ಅವಾಗ್ಲೂ ನಿದ್ದೆನೆ ಮಾಡ್ತೀನಿ ಬ್ರೋ. ಅಯ್ಯ, ನಿನ್ ನಿದ್ದೆಗೆ ನಾನು ಒಣಗದೆ ಇರೋ ಕಾಚ ತುರ್ಕ. ಒಂದ್ ವಾರದಿಂದ ಒಗ್ದಿರೋ ಬಟ್ಟೆಗಳು ಯಾವ್ದು ಒಣಗಿಲ್ಲ ಇಲ್ಲಿ. ಇಡೀ ಬೆಂಗಳೂರು ಬಚ್ಚಲು ಮನೆ ಆಗೈತೆ. ಅಂಡರ್ ಪಾಸ್ ಓಡಿ ಹೋಗ್ತಾರೆ, ಗಾಡಿಗಳು ಯಾವ್ದು ಆಚೆ ಬರ್ತಾ ಇಲ್ಲ. ಜನ ಚಳಿಲ್ ಸಾಯ್ತವ್ರೆ ಇಲ್ಲಿ, ನೀನ್ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ಯಾ?
ಹಲೋ, ಸ್ನಾನ ಮಾಡ್ದೇನೋ ಬೇವರ್ಸಿ?
ಮಾಡ್ದೆ ಕಣೋ ಬಾಲ್.
ಎಲ್ಲಿಗ್ ಮಾಡ್ದೋ ಲೌಡಕ್ಕೆ ಬಾಲ್?
ಶಾಂಪು ಹಾಕೊಂಡು ತಲೆ ಮಾಡಿದೆ ಮಚ್ಚ.
ಯಾವ ಶಾಂಪು?
ಸ್ಕೂಲಲ್ಲಿ ನನ್ನನ್ನು ಎಲ್ಲರೂ ಕುಳ್ಳ ಕುಳ್ಳ ಅಂತ ಚುಡಾಯಿಸ್ತಾರೆ. ನೀನೆಲ್ಲಿ ಕುಳ್ಳ ಇದ್ದಿ? ನಾನು ಇಷ್ಟೆತ್ತರವಾಗಿದ್ದಿ, ಸ್ಟ್ರಾಂಗ್ ಕೂಡ ಇದ್ದೀನಲ್ಲ. ಕ್ಲೀನಿಂಗ್ ಪ್ಲಸ್ ಮಗನನ್ನು ಮಾಡುತ್ತೆ ಹೆಚ್ಚು ಸ್ಟ್ರಾಂಗ್ ಮತ್ತು ಕೂದಲನ್ನು ಕೂಡ.
ಓ, ನೀನ್ ಈ ರೂಟಲ್ಲಿ ಬರ್ತಾ ಇದೀಯಾ?
ಮಚ್ಚ, ಹಾಲು ಕುಡ್ದ, ಹಾರ್ಲಿಕ್ಸ್ ಕುಡ್ದ?
ಏನಪ್ಪ, ನಿನ್ಗೆ ನೆಗಡಿನ? ಅಶ್ವಗಂಧ ಜ್ಯೂಸ್ ಬಗ್ಗೆ ಫಾರ್ವರ್ಡ್ ಮಾಡಿದ್ದೀನಿ ನೋಡು. ತುಳಸಿ ಜ್ಯೇಷ್ಠ ಮತ್ತು ಬೆನಿಫಿಟ್ ಫಾರ್ವರ್ಡ್ ಮಾಡಿದ್ದೀನಿ ನೋಡು. ಯಂಗ್ ಬಾಯ್, ನನ್ನ ಹತ್ರ ಏನಾದರೂ ಫಾರ್ವರ್ಡ್ ಮಾಡಬೇಕು ಅಂದ್ರೆ ಇದನ್ ಮಾಡಿ, Red Label Natural Care tea.
ಸರಿ ಆಯ್ತು ಬಿಡು ಮಚ್ಚ. ಭಯ ಆದ್ರೆ ಏನ್ ಮಾಡ್ತೀಯ?
ಹುಚ್ಚ ಹೋಯ್ತೀನಿ.
ಒಳಗ ಹೊರಗ?
ಹೊದ್ದಿನ.